ನಮಸ್ಕಾರ ಎಲ್ರಿಗೂ, ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಸೊ ಮಂಡೇ ಆಗಿರೋದ್ರಿಂದ ನಾನು ಇವತ್ತು ರಾಯರ ಆರಾಧನೆ ನಡೀತಾ ಇರೋದ್ರಿಂದ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೆ. ನಾನಿಲ್ಲಿ ನೋಡಿ, ನನಗೆ ಪಾರಿಜಾತ ಹೂ ಮತ್ತು ತುಳಸಿ, ಕಣಗ್ಲೆ ಹೂವು, ಮನೆಯಲ್ಲೇ ಬಿಟ್ಟಿರುವಂಥ ದಾಸವಾಳ, ಮಲ್ಲಿಗೆ ಹೂವು ಈ ಹೂ ಇತ್ತು ಅಂತೇಳಿ ಅದನ್ನು ಕೂಡ ಕಟ್ಟಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ನಾನಿಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ನೋಡಿ, ನನಗೆ ಈ ಥರ ಲಕ್ಷ್ಮೀ ಹೂವು ಬಿಟ್ಟಿತ್ತು, ಅದನ್ನು ನಾನು ದೇವಸ್ಥಾನಕ್ಕೂ ಕೂಡ ತೊಗೊಂಡೋಗಿ ಕೊಟ್ಟೆ. ಅದನ್ನು ಕೂಡ ದೇವ್ರ ಹತ್ರ ಇಟ್ಟು, ಈ ಥರ ನಾವು ಮನೆಯಲ್ಲೇ ಬೆಳೆದಿರೋ ಹೂವನ್ನ ತೊಗೊಂಡೋಗಿ ದೇವ್ರಿಗೆ ಕೊಡೋದ್ರಿಂದ ಅಲ್ಲಿಟ್ಟರೆ ಅದನ್ನ ನೋಡಿದಾಗ ಮನ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನನಗೂ ಅದೇ ಥರನೇ ಒಂಥರ ತುಂಬಾ ಮನ್ಸಿಗೆ ಖುಷಿ ಆಯಿತು. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಅದನ್ನು ಒಂದಿಟ್ಟು ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ, ನಾನಿಲ್ಲಿ ತುಪ್ಪದ ದೀಪ ಮತ್ತು ದೀಪಗಳನ್ನ ಹಚ್ಚಿ ಮತ್ತು ನೈವೇದ್ಯಕ್ಕೆ ನಾನು ಸ್ವಲ್ಪ ಹೆಸ್ರು ಬೇಳೆನ ರೆಡಿ ಮಾಡ್ಕೊಂಡಿದ್ದೆ. ಸೊ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೆ, ಮೊನ್ನೆ ತಾನೇ ಪೊಂಗಲ್ ಮಾಡಿರೋದ್ರಿಂದ ನಾನು ಹೆಸ್ರು ಬೇಳೆನ ಮಾಡಿ ನೈವೇದ್ಯಕ್ಕಿಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ಕಣಗ್ಲು ಹೂವು ಎಲ್ಲ ದೇವ್ರಿಗೂ ಹಾಕ್ಬೋದು, ಬಟ್ ಕೆಲವೊಂದು ದೇವ್ರಿಗೆ ಹಾಕಂಗಿಲ್ಲ ಅಂತ ಹೇಳಿದ್ದಾರೆ. ಬಟ್ ನನಗೆ ಯಾವ ದೇವ್ರಿಗೆ ಅಂತಲೂ ಸರಿಯಾಗಿ ಗೊತ್ತಿಲ್ಲ. ಬಟ್ ನನಗೆ ತಿಳಿದಿರೋ ಪ್ರಕಾರ ನಾನು ಹೇಗೆ ಪೂಜೆ ಮಾಡಬೇಕೋ ಹಾಗೆ ಪೂಜೆ ಮಾಡ್ತೀನಿ. ಹಾಗೆ ನಾವು ಮನೆಯಲ್ಲಿ ದೇವ್ರುಗಳನ್ನ ಇಟ್ಟಿದ್ದೀವಿ ಅಂದಮೇಲೆ ಅವರ ವಿಶೇಷ ದಿನಗಳನ್ನು ಕೂಡ ನಾವು ಆಚರಿಸಲೇಬೇಕಾಗುತ್ತೆ. ಸೊ ನಮ್ಮ ಕೈಲಾದಷ್ಟು ಯಾವ ಥರ ಪೂಜೆ ಮಾಡಬೇಕೋ ಆ ಥರ ಮಾಡಿ ಎಲ್ರೂ ಕೂಡ. ನಾನು ನೋಡಿ ನಮ್ಮ ಮನೆಯಲ್ಲಿ ಈ ಥರ ಪೂಜೆ ಮಾಡಿಕೊಂಡೆ. ಮತ್ತು ಪೂಜೆ ಎಲ್ಲ ಮಾಡಾದ್ಮೇಲೆ ನಾನು ದೇವಸ್ಥಾನಕ್ಕೂ ಕೂಡ ಹೋಗಿದ್ದೆ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಮಧ್ಯಾಹ್ನ ಊಟಕ್ಕೂ ಕೂಡ ಇತ್ತು. ಬಟ್ ನಾನು ಆಫೀಸ್ಗೆ ಹೋಗೋದ್ರಿಂದ ನನಗೆ ಊಟಕ್ಕೆ ಹೋಗೋಕ್ಕಾಗಲಿಲ್ಲ. ಬಟ್ ನನಗೆ ಅಲ್ಲಿ ಪಂಚಾಮೃತ ಮಾಡಿರೋ ಅಭಿಷೇಕದ್ದು ಒಂದೊಂದು ಲೋಟಕ್ಕೆ ಹಾಕ್ಬಿಟ್ಟು ಕೊಡ್ತಾಯಿದ್ರು. ನನಗದು ಸಿಕ್ತು. ನಾ ಅದನ್ನೇ ತುಂಬ ಚ ಇಷ್ಟಪಟ್ಟು ನಾನು ಅದನ್ನು ಮನೆಗೆ ತೊಗೊಬಂದು ಸೇವಿಸಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ನನಗೇನು ಗೊತ್ತಾ, ಒಳ್ಳೆಯ ಆರೋಗ್ಯ, ಆಯಸ್ಸು ಮತ್ತು ಈ ಥರ ದೇವ್ರ ಪೂಜೆ ಮಾಡೋದಕ್ಕೆ ಶಕ್ತಿ ಕೊಡಪ್ಪ ದೇವರೇ ಅಂತೇಳಿ ಕೇಳ್ಕೊತೀನಿ. ನಿಜವಾಗ್ಲೂ ಈಗಿನ ಕಾಲದಲ್ಲಿ ಹೆಂಗಾಗೋಗಿದೆ ಅಂದರೆ, ನಮಗೆ ದುಡ್ಡಿಲ್ಲ ಅಂದ್ರೂ ಹೇಗೋ ಬದುಕ್ಬಿಡ್ಬೋದು. ಬಟ್ ಒಳ್ಳೆಯ ಆರೋಗ್ಯ ಇದ್ದರೆ ತುಂಬಾ ಒಳ್ಳೆಯದು ಅಂತ ಅನಿಸ್ಬಿಟ್ಟೈತೆ. ಅದೇ ಥರನೇ ನಾನು ಕೂಡ ನನ್ನ ಮನಸ್ಥಿತಿನೂ ಅದೇ ಥರನೇ ಇವಾಗ ಆಗೋಗಿದೆ. ಯಾಕಂದರೆ ಈ ಈ ನಡುವೆ ತುಂಬ ಸಾವು ನೋವುಗಳನ್ನೆಲ್ಲ ನೋಡಿ ಮನಸ್ಸಿಗೆ ತುಂಬಾ ಬೇಜಾರಾಗೋಗಿದೆ. ಅದರಲ್ಲೂ ನಮ್ಮ ಅಜ್ಜಿ ತೀರೋದು ಮತ್ತು ನಮ್ಮ ರಿಲೇಷನಲ್ಲಿ ಕೂಡ ಒಬ್ಬರು ಎಕ್ಸ್ಪೈರ್ ಆದರು, ಅದನ್ನೆಲ್ಲ ನೋಡಿ ಇಷ್ಟೇನಾ ಜೀವನ ಅನ್ನೋ ಥರ ಅನಿಸ್ಬಿಟ್ಟಿದೆ. ಸೊ ನನಗೆ ಈ ಥರ ಬೇಜಾರಾದಾಗೆಲ್ಲ ನಾನು ಈ ಥರ ದೇವ್ರ ಪೂಜೆ ಮಾಡಿದ್ರೆ ನನ್ನ ಮನಸ್ಸು ಒಂಥರ ನಿರಾಳ ಅನಿಸುತ್ತೆ. ಎಷ್ಟೇ ಬೇಜಾರಿದ್ರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಮನಸ್ಸು ಒಂಥರ ತುಂಬ ನೆಮ್ಮದಿ ಕೊಡುತ್ತೆ ದೇವಸ್ಥಾನದಲ್ಲಿ. ಮತ್ತು ಮನೆಯಲ್ಲಿ ಪೂಜೆ ಮಾಡೋದ್ರಿಂದನೂ ಅಷ್ಟೇ, ಈ ಕೆಟ್ಟ ದೃಷ್ಟಿ ಏನಾದರೂ ಇದ್ರೂ ಕೂಡ ಹೊರ್ಟೋಗುತ್ತೆ ಅನ್ನೋದನ್ನ ನಾನು ನಂಬಿದ್ದೀನಿ. ನನಗೂ ಅಷ್ಟೇ, ಪೂಜೆ ಮಾಡಿದಾಗ ಅವತ್ತಿನ ದಿನ ನಾವು ಎಷ್ಟು ಖುಷಿಯಾಗಿರ್ತೀವಿ ಮನಸ್ಸು ಅಂದರೆ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ಅದೇ ಪೂಜೆ ಮಾಡ್ದಲೇ ಇದ್ದಿದ್ದ ದಿನ ನಮಗೇನೇ ಒಂದು ತೊಂದರೆ ಆದಾಗ ಮನಸ್ಸು ಒಂಥರ ಚೆನ್ನಾಗೇ ಅನಿಸ್ತಾ ಇರಲ್ಲ. ನಾನು ನೋಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ನಾನು ಕೂಡ ಆಫೀಸ್ಗೆ ಹೊರಟೆ. ನೋಡಿ ದೇವಸ್ಥಾನದ ವೀಡಿಯೋ ಹಾಕಿದ್ದೀನಿ.
ದೇವಸ್ಥಾನದಲ್ಲಿ ಇಲ್ಲಿ ರಾಯರ ಪಾದ ಕೊಟ್ಬಿಟ್ಟು ಅಕ್ಷತೆ ಮತ್ತು ತೀರ್ಥ ಎಲ್ಲ ಕೊಟ್ಟು ಒಂದು ಪೂಜೆ ಮಾಡಿಸ್ತಾ ಇದ್ರು. ಸೊ ಯಾರಿಗೆಲ್ಲ ಟೈಮ್ ಇತ್ತು ಅವರೆಲ್ಲನೂ ಕೂಡ ಹೆಸರು ಬರೆಸಿ ಪೂಜೆನ ಅಲ್ಲಿ ಮಾಡ್ತಾಯಿದ್ರು. ನೋಡಿ, ಇಲ್ಲಿ ಅನ್ನಪೂರ್ಣೇಶ್ವರಿ ದೇವರು ಕೂಡ ಇದೆ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ನೋಡಿ, ರಾಘವೇಂದ್ರ ಸ್ವಾಮಿಗೆ ಅಲಂಕಾರ ಎಲ್ಲ ಮಾಡಿದ್ಮೇಲೆ ಈ ಥರ ಕಾಣ್ತಾ ಇತ್ತು. Thank you.